ಬಾರ್ಮೇರ್ ರಾಜಸ್ಥಾನದ ಬಾರ್ಮೇರಿಂದ ಸುಮಾರು 120 ಕಿಲೋಮೀಟರ್ ದೂರದಲ್ಲಿರೋ ಇಂಡಿಯಾದ last railway station munabao. ನಾವಿವತ್ತು ಟ್ರಾವೆಲ್ ಮಾಡ್ತಿದ್ದೀವಿ ಬಾರ್ಮೇರ್ ಟು munabao. ಕೆಲವು ವರ್ಷಗಳ ಹಿಂದೆ India to Pakistan international train Munabao railway ಸ್ಟೇಷನ್ನಿಂದ operate ಆಗ್ತಾಯಿತ್ತು. ಈ ಒಂದು ಟ್ರೈನ್ ಜರ್ನಿಯಲ್ಲಿ ನಮ್ಮ ಟ್ರೈನ್ ಥಾರ್ ಡೆಸರ್ಟ್ನ ಮಧ್ಯೆ ಹೋಗುತ್ತೆ. ಬನ್ನಿ ಹೋಗೋಣ India's last railway station ಮುನಾಬಾವ್ಗೆ.
ಹಾಯ್ ಹಲೋ ಎಲ್ಲರೂ ಹೇಗಿದ್ದಾರೆ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾನು ಬರ್ಮೇರ್ ಅನ್ನೋ ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಬರ್ಮೇರ್ ಅನ್ನೋ ರೈಲ್ವೆ ಸ್ಟೇಷನ್ ಬಂದ್ಬಿಟ್ಟು ರಾಜಸ್ಥಾನದ ಯಾವುದೋ ಒಂದು ಮೂಲೆಯಲ್ಲಿರೋ ರೈಲ್ವೆ ಸ್ಟೇಷನ್ನು. ಇಲ್ಲಿಂದ ನಾನು ಇವತ್ತು munabao ಅನ್ನೋ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. munabao railway station ಅನ್ನೋದು ಅದು ಪಾಕಿಸ್ತಾನದ ಪಕ್ಕದಲ್ಲಿರೋದು. ಅಲ್ಲಿಂದ ಒಂದು 500 ಮೀಟರ್ಸ್ ಅಷ್ಟೇ. ಅಲ್ಲಿಂದ ನಮಗೆ ನೆಕ್ಸ್ಟ್ 0 ಪಾಯಿಂಟ್ ಸಿಗುತ್ತೆ. ಫುಲ್ಲು ಪಾಕಿಸ್ತಾನ್ ಟೈಟ್ ಸೆಕ್ಯೂರಿಟಿ ಕೂಡ ಇರುತ್ತೆ, ಇಂಡಿಯಾದ ಸೆಕ್ಯೂರಿಟಿ ಕೂಡ ಇರುತ್ತೆ. ಈ ಟ್ರೈನಲ್ಲಿ ನಿಮಗೆ ರಿಸರ್ವೇಷನ್ ಏನೂ ಸಿಗೋದಿಲ್ಲ. ಈ ಥರ ಜನರಲ್ ಟಿಕೆಟ್ ತೊಗೋಬೇಕು. ಜಸ್ಟ್ ನನಗೆ 60 ರುಪೀಸ್ ಚಾರ್ಜ್ ಮಾಡಿದ್ರು. ಇಲ್ಲಿಂದ 120 ಕಿಲೋಮೀಟ್ರ್ ಇದೆ, ಅಪ್ರಾಕ್ಸಿಮೇಟ್ 120 ಕಿಲೋಮೀಟ್ರ್ ಇದೆ. ಇಲ್ಲಿಂದ 2.5 ಅವರ್ ಜರ್ನಿ ಅಂತ ಹೇಳಿದ್ರು. ಆಲ್ರೆಡಿ ಒಂದು ಯಾವುದೋ ಟ್ರೈನ್ ನಿಂತಿದೆ, ಮೇ ಬಿ ನಮ್ಮದೇ ಇರ್ಬೋದು ಅದು. 7:30ಗೆ ಟ್ರೈನ್ ಅಂತ ಹೇಳಿದ್ರು, ಆಲ್ರೆಡಿ ಬಂದು ನಿಂತೈತೆ. ಈ ಟ್ರೈನಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಫುಲ್ಲು ಮರಳು ಎಲ್ಲ ಸೆಕ್ಯೂರ್ ಮಾಡ್ಕೋಬೇಕಿಲ್ಲ ಅಂತಂದರೆ ಮರಳಿನ ಸ್ನಾನನೇ ಆಗೋಗ್ಬಿಡುತ್ತೆ ಈ ಟ್ರೈನಲ್ಲಿ. ಈ ಜರ್ನಿ ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಆಲ್ರೆಡಿ ಬಂದು ನಿಂತಿದೆ ನಮ್ಮದೇ ಟ್ರೈನ್ ಇದು. ಟ್ರೈನ್ ನಂಬರ್ ಬಂದ್ಬಿಟ್ಟು 04882. ಇಲ್ಲಿ ನೋಡ್ತಿದ್ರಲ್ಲ, ಮುನಾಬಾವ್ಗೆ ಹೋಗೋ ಟ್ರೈನ್ ಫುಲ್ ಖಾಲಿ, ಫುಲ್ ಖಾಲಿ ಖಾಲಿ ಟ್ರೈನು. ಈಗ ನೋಡಿ ಟ್ರೈನ್ ಯಾವ ಥರ ಇದೆ ಅಂತ, ಎಷ್ಟು ಕ್ಲೀನಾಗಿದೆ ಟ್ರೈನು. ಇನ್ನೊಂದು ಹಾಫ್ ಆನ್ ಅವರ್ 1 ಅವರ್ ಆದಮೇಲೆ ನೋಡಿ ಈ ಟ್ರೈನ್ ಯಾವ ಥರ ಇರುತ್ತೆ ಅಂತ. ನೆಕ್ಸ್ಟ್ ಲೆವೆಲ್ ಫುಲ್ಲು ಎಲ್ಲ ಮಳ್ಳಿನ ಸ್ನಾನ ಆಗೋಗ್ಬಿಡುತ್ತೆ. ನಾವು ಮಳ್ಳಿನ ಸ್ನಾನ ಮಾಡ್ಕೊಂಡಿರ್ತೀವಿ, ಟ್ರೈನು ಮಾಡ್ಸಿರುತ್ತೆ. ತಾರ್ ಡೆಸರ್ಟ್ ಮರಳು ಇಡೀ ಟ್ರೈನಲ್ಲೇ ಇರುತ್ತೆ. ಯಾರೂ ಇಲ್ಲ ಈ ಟ್ರೈನಲ್ಲಿ, ನಾನು ಒಬ್ಬನೇ. ಫುಲ್ ಖಾಲಿ ಖಾಲಿ ಹೊಡಿತಾ ಐತೆ. ಟೈಮು 7:17 ಆಯಿತು. 7:30ಗೆ ಟ್ರೈನ್ ಬಿಡೋದು ಅಂತ ಹೇಳಿದ್ದಾರೆ. ನೋಡೋಣ. ನಾನಂತೂ Jodhpur to Jaisalmer train journey ಮಾಡಿದಾಗ ಎಕ್ಸ್ಪೀರಿಯನ್ಸ್ ಆಯಿತು. ಅಲ್ಲಿ ಅಷ್ಟೊಂದು ಡೆಸರ್ಟ್ ಇರಲಿಲ್ಲ, ಬಟ್ ಆದರೂ ಕೂಡ ಫುಲ್ಲು ಮರಳು ನನ್ನ ಬಾಡಿ ತಲೆಯಲ್ಲೆಲ್ಲ ಹೊರಟೋಗಿತ್ತಲ್ಲ. ಸೊ ಅದಕ್ಕೋಸ್ಕರ ಈ ಸರಿ ತುಂಬ ಸೆಕ್ಯೂರಾಗಿ ಸ್ವಲ್ಪ ಒಳ್ಳೆ ಟೈಟ್ ಸೆಕ್ಯೂರಿಟಿಯಿಂದ ಬಂದಿದ್ದೀನಿ. ಏನಪ್ಪ ಟೈಟ್ ಸೆಕ್ಯೂರಿಟಿ ಅಂತಂದರೆ ಹೇಳ್ತೀನಿ ನಾನು ನಿಮ್ಮ ಮುಂದೆ.
ಸೊ ಫೈನಲಾಗಿ ನಮ್ಮ ಟ್ರೈನು ಬಾರ್ಮೇರ್ ರೈಲ್ವೆ ಸ್ಟೇಷನ್ನ ಬಿಟ್ಟು ಹೋಗ್ತಾ ಇದ್ದೀವಿ.
ಇದಕ್ಕೆ ನಾನಿರೋ ಕಂಪಾರ್ಟ್ಮೆಂಟಲ್ಲಿ ಯಾರೂ ಇಲ್ಲ, ತುಂಬ ಖಾಲಿ ಖಾಲಿ ಹೊಡಿತೈತೆ. ನೀವು ನೋಡ್ಬೋದು, ವಿಂಡೋ ಸೈಡು ಆರಾಮಾಗಿ ಕುತ್ಕೊಬಿಟ್ಟಿದ್ದೀನಿ. ಫುಲ್ಲು ಧೂಳು, ಮೈ ಮೇಲೆಲ್ಲ ಧೂಳು, ಸೈಡಲ್ಲೆಲ್ಲ ಮಣ್ಣು, ನಮ್ಮ ಕಂಪಾರ್ಟ್ಮೆಂಟೆಲ್ಲ ಮಣ್ಣು ಮಣ್ಣು ಮಣ್ಣು.
ಇದು ತೆಗಿಯೋಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ, ಸಖತ್ತು ಮಣ್ಣೆಲ್ಲ ನನ್ನ ಬಾಯಲ್ಲಿ ತಲೆಯಲ್ಲೆಲ್ಲ ಹೋಗ್ತಾ ಇತ್ತು. ಫುಲ್ಲು ನನ್ನ ಟ್ರೈನ್ ಕಂಪಾರ್ಟ್ಮೆಂಟ್ ಎಲ್ಲ ಫುಲ್ ಮರಳು ಬಂದ್ಬಿಟ್ಟಿದೆ. ಉಸಿರಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಕಷ್ಟ ಆಗ್ತಾ ಇದೆ.
ನಮ್ಮ ಟ್ರೈನು ಗಡ್ರಾ ರೋಡನ್ನು ಸ್ಟಾಪಿಗೆ ಬಂತು. ಈಗ ಟೋಟಲಾಗಿ 57 ಕಿಲೋಮೀಟರ್ಸು ಬಂದ್ವಿ ನಾವು. ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ತುಂಬ ಜನ ಇಳಿದ್ರು, ಅದೇ ಥರ ಸ್ವಲ್ಪ ಜನ ನಾನಿರೋ ಕಂಪಾರ್ಟ್ಮೆಂಟಿಗೆ ಹತ್ತಿದ್ರು. ನೋಡ್ಬೋದು ಜನ ಎಲ್ಲ ಅವ್ರವ್ರ ಪಾಡಿಗೆ ಅವ್ರ ಫೋನ್ ನೋಡ್ಕೊಂಡು ಆರಾಮಾಗಿ ನಿಂತ್ಬಿಟ್ಟಿದ್ದಾರೆ. ನಾನು ಡೋರ್ ಸೈಡಲ್ಲಿ ನಿಂತ್ಕೊಂಡು ವ್ಯೂ ಎಂಜಾಯ್ ಮಾಡ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಉಸಿರಾಡೋಕ್ಕಾಗ್ತಾಯಿಲ್ಲ, ಬೇಡ ನನ್ನ ಕಷ್ಟ. ಇಲ್ಲಿ ನೀವು ನೋಡ್ಬೋದು, ಇದು ಫುಲ್ಲು ತಾರ್ ಡೆಸರ್ಟು. ಇಲ್ಲಿ ಬಿಸಿಲು 50 ಡಿಗ್ರಿ ಮೇಲೆ ಬೀಳುತ್ತೆ ಬಿಸಿಲು ಇಲ್ಲಿ, ಅಷ್ಟು ಬಿಸಿಲು, ಫುಲ್ಲು ಡೆಸರ್ಟ್. ನಮ್ಮ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಮರಳಿನ ಸುಂಟ್ರಗಾಳಿನೇ ಎದ್ದಾಗಿತ್ತು. ಎಷ್ಟು ಧೂಳು ಐತೆ ನೋಡ್ರಿ ಯಪ್ಪ ಯಪ್ಪ. ನನಗಂತೂ ನಿಂತ್ಕೊಂಡು ವಿಡಿಯೋ ಮಾಡೋದು ಸಖತ್ ಕಷ್ಟ ಆಗ್ಬಿಡ್ತು. ಕ್ಯಾಮ್ರಾ ಮೇಲೆಲ್ಲ ಮಣ್ಣು ಧೂಳು, ಯಾವ ರೇಂಜಿಗೆ ಧೂಳು ಬರ್ತಾ ಇದೆ.
ನಮ್ಮ ಟ್ರೈನು ಮುನಾಬಾವ್ಗೆ ರೀಚ್ ಆಯಿತು. ಇದೇ ಇಂಡಿಯಾದ last railway station munabao. ಇಲ್ಲಿಂದನೇ ಮೊದಲು ಪಾಕಿಸ್ತಾನ್ಗೆ ತಾರ್ ಎಕ್ಸ್ಪ್ರೆಸ್ ಹೋಗ್ತಾ ಇತ್ತು.
ಫೈನಲಿ ಜರ್ನಿನೇ ಮುಗಿಸಿದ್ದಾಯಿತು. ನಾನೊಂದು ಅಡ್ವೆಂಚರ್ ಜರ್ನಿನೇ ಮಾಡಿದೆ ಅಂತ ಹೇಳ್ಬೋದು. ಯಾಕೆಂತಂದರೆ ಈಗ ಫುಲ್ಲು ಡೆಸರ್ಟಲ್ಲಿ ಬಂದಿದ್ದು, ಫುಲ್ಲು ಟೈಟ್ ಸೆಕ್ಯೂರಿಟಿ ಇರುತ್ತೆ, ವಿಡಿಯೋ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗಿರುತ್ತೆ. ಈಗ ರೈಲ್ವೆ ಸ್ಟೇಷನಿಂದ ಹೊರಗಡೆ ಬಂದೆ. ನಾನು ಯಾವ ಥರ ಆಗಿದ್ದೀನಿ ನೋಡಿರಿ, ಫುಲ್ಲು ಡಸ್ಟು. ನನ್ನ ಪ್ಯಾಂಟ್ ನೋಡಿರಿ, ಪ್ಯಾಂಟು ಬ್ಯಾಗು ಫುಲ್ ಎಲ್ಲ ಫುಲ್ಲು ಧೂಳು ಧೂಳು ಸ್ನಾನನೇ ಆಗೋಗ್ಬಿಡ್ತು ನನಗೆ. ಕಂಪ್ಲೀಟ್ ಈ ಜರ್ನಿ ಬಗ್ಗೆ ನಿಮಗೆ ನಾನು ಹೋಟೆಲ್ಗೆ ಹೋಗಿ ಹೇಳ್ತೀನಿ, ತುಂಬ ಹೇಳೋದಿದ್ದೆ. ಈಗ ರೂಮ್ಗೆ ಹೋಗ್ಬಿಟ್ಟು ಹೇಳ್ತೀನಿ ಅದ್ರ ಬಗ್ಗೆ ಎಲ್ಲ.
ಈಗೇನು ನೋಡ್ತಾ ಇದ್ರ, ಇಲ್ಲಿಂದನೇ ಮೊದಲು ಕರಾಚಿಗೆ ಡೈರೆಕ್ಟಾಗಿ ಟ್ರೈನ್ ಹೋಗೋದು, ಅದೇ ತಾರ್ ಎಕ್ಸ್ಪ್ರೆಸ್ಸು. ಕೋವಿಡ್-19ಕ್ಕಿಂತ ಮುಂಚೆ ಆ ಟ್ರೈನು ರನ್ನಿಂಗಲ್ಲಿತ್ತು, ಈಗ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಅದಲ್ಲದೆ ಇಮಿಗ್ರೇಷನ್ನು, ಪಾಸ್ಪೋರ್ಟು ವೆರಿಫೈ ಎಲ್ಲ ಇಲ್ಲೇ ಆಗೋದು. ಇಲ್ಲಿಂದನೇ ಸೀದಾ ಪಾಕಿಸ್ತಾನ್ಗೆ ಟ್ರೈನ್ ಹೋಗೋದು. ಬಟ್ ಈಗ ಯಾವ ಟ್ರೈನ್ ಹೋಗ್ತಾ ಇಲ್ಲ, ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಸೊ ಈ ರೈಲ್ವೆ ಸ್ಟೇಷನ್ ನೋಡೋದಕ್ಕೆ ತುಂಬ ಜನ ಬರ್ತಾರೆ. ಸೊ ಇದು ಇಂಡಿಯಾದ last railway station ಆಗಿರೋದ್ರಿಂದ ಸ್ವಲ್ಪ ಸೆಕ್ಯೂರಿಟಿ ಕೂಡ ಇರುತ್ತೆ. ಅದಲ್ಲದೆ ಇಲ್ಲಿಂದ 500 ಮೀಟರ್ಸ್ ಅಷ್ಟೇ ನಮಗೆ. ಈಗ ನಾವು munabao railway ಸ್ಟೇಷನಲ್ಲಿ ಇದೀವಲ್ಲ, ಇಲ್ಲಿಂದ ಒಂದು 500 ಮೀಟರ್ಸ್ ಹೋದರೆ ನಮಗೆ ಪಾಕಿಸ್ತಾನ್ ಬಾರ್ಡರ್ ಸಿಗುತ್ತೆ. ಆಮೇಲೆ ಇಲ್ಲಿ ಟೈಟ್ ಸೆಕ್ಯೂರಿಟಿ ಇರೋದ್ರಿಂದ ನಾವು ವಿಡಿಯೋ ಮಾಡೋದಕ್ಕೆ ಕೂಡ ಸ್ವಲ್ಪ ಆಗೋಲ್ಲ. ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ತುಂಬ ವೀಡಿಯೋಸ್ ಇದ್ದಾವೆ. ಬಾರ್ಮೇರ್ ಟು munabao ಅಂತ ಹೊಡೆದು ನೋಡ್ರಿ, ಈಗಲೂ ಕೂಡ ಎಷ್ಟು ವೀಡಿಯೋಸ್ ಇದ್ದಾವೆ ಲೆಕ್ಕನೇ ಇಲ್ಲ. ಸೊ ಹ್ಯಾಪಿಯಾಗಿ ಹೋಗಿ ಬರ್ಬೋದು. ಬಟ್ ಆದರೆ ನಾನು ಅಲ್ಲಲ್ಲಿ ಸ್ವಲ್ಪ ವಿಡಿಯೋ ಮಾಡಲಿಲ್ಲ, ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂತಂದರೆ ಆರ್ಮಿ ಚೆಕ್ ಪೋಸ್ಟುಗಳು ಇರ್ತವೆ, ದೇಶದ ಸೆಕ್ಯೂರಿಟಿ ಬಗ್ಗೆ ಅಂತ ಹೇಳ್ಬಿಟ್ಟು ನಾನೇನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸೊ ನೋಡಿದ್ರಲ್ಲ, ಈ ಜರ್ನಿ ಎಲ್ಲ ಮುಗಿಸ್ಕೊಂಡು ನಾನು ರಿಟರ್ನು ಮತ್ತು ಟಿಕೆಟ್ ತೊಗೋಬೇಕಲ್ವ. ನಾವು munabao ಹೋದ್ವಿ, ಮತ್ತು ಅಲ್ಲಿಂದ ಅದೇ ಟ್ರೈನಲ್ಲಿ ರಿಟರ್ನ್ ಬರಬೇಕು. ಮಿನಿಮಮ್ ಅದೇ ಟ್ರೈನ್ ಅಲ್ಲಿ ಹಾಫ್ ಆನ್ ಅವರ್ 40 ಮಿನಿಟ್ಸ್ ಹತ್ರ ನಿಲ್ಲಿಸುತ್ತೆ. ಮತ್ತು ಸೇಮ್ ಚಾರ್ಜ್ 60 ರುಪೀಸ್ ಚಾರ್ಜ್ ಮಾಡ್ತಾರೆ. ಆ 60 ರುಪೀಸು ಟಿಕೆಟ್ ತೊಗೊಂಡು ನಾನು ಒಳಗಡೆ ರೈಲ್ವೆ ಸ್ಟೇಷನ್ಗೆ ಹೋದೆ. ಈಗ ನೋಡ್ತಿದ್ರಲ್ಲ, ಇದೇ ರೈಲ್ವೆ ಸ್ಟೇಷನ್ನು. ಯಾರಂದ್ರೆ ಯಾರು ಇಲ್ಲ, ಫುಲ್ಲು ಖಾಲಿ ಇರುತ್ತೆ. ನಾವು ಅಲ್ಲಿ ಹೋಗಿರೋರು ಮಾತ್ರನೇ. ತುಂಬ ಜನ ಬಂದಿದ್ದರು. ಅಲ್ಲಿ 60 ರುಪೀಸ್ ಕೊಟ್ಬಿಟ್ಟು ರಿಟರ್ನ್ ಟಿಕೆಟ್ ತೊಗೊಂಡು ಅವ್ರು ಹೇಳಿದ್ರು, ಎಲ್ಲೂ ಹೊರಗಡೆ ಓಡಾಡೋಂಗೆ ಇಲ್ಲ, ಸೀದಾ ಹೋಗಿ ಟ್ರೈನಲ್ಲಿ ಕೂತ್ಕೊ ಅಂತ ಹೇಳಿದ್ರು. ಸೀದಾ ಹೋಗಿದ್ದು, ಟ್ರೈನಲ್ಲಿ ಕೂತ್ಕೊಂಡಿದ್ದು, ಇನ್ನು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಸೀದಾ ಬಾರ್ಮೇರಿಗೆ ಬಂದೆ.
ಬಾರ್ಮೇರಿಗೆ ಬಂದೆ. ಬಾರ್ಮೇರಲ್ಲಿ ಬಂದು ಲಾಸ್ಟಲ್ಲಿ ವೀಡಿಯೋ ಮಾಡಬೇಕಾದ್ರೆ ಅಲ್ಲಿ ಪೊಲೀಸರು ನನ್ನ ಒಂದು 3-4 ಜನ ಪೊಲೀಸರು ನಿಲ್ಲಿಸಿ ಕೇಳ್ತಾಯಿದ್ರು, ನೀನು ಯಾವ ಊರು, ಏನಕ್ಕೆ ವೀಡಿಯೋ ಮಾಡ್ತಾಯಿದೀಯಾ, ನಿನ್ನ ID ಏನು? ನಾನು ಹೇಳಿದೆ ಬೆಂಗಳೂರು ಸರ್, ನಂದು ಕರ್ನಾಟಕ ಅಂತ ತುಂಬ ಹೇಳಿದೆ. ನನಗೆ ಹಿಂದಿ ಕೂಡ ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು. ಸೊ ತುಂಬ ಮ್ಯಾನೇಜ್ ಮಾಡಿದೆ. ಅವರು ನಾನು ಯೂಟ್ಯೂಬ್ ಚೆಕ್ ಮಾಡಿದ್ರು, ವೀಡಿಯೋಸು ಅದು ಇದು ಎಲ್ಲ ತುಂಬ ಕ್ವಶನ್ಸ್ ಕೇಳಿದ್ರು. ನನಗಂತೂ ಸಖತ್ ಭಯ ಆಗೋಗ್ತಾಯಿದೆ, ಏನು ಹೇಳೋದು ಅಂತ ಅರ್ಥ ಆಗ್ತಿಲ್ಲ. ಅಲ್ಲೇ ಒಡಿಸ್ಸಾದವ್ರು ಒಬ್ರು ಪರಿಚಯ ಆಗಿದ್ರಲ್ಲ, ಅವ್ರ ನಂಬರ್ ಇಸ್ಕೊಂಡಿದ್ದೆ. ಅವ್ರು ಕಾಲ್ ಮಾಡಿ ಮಾತಾಡಿಸಿ, ಆರ್ಮಿಯವರು ಸರ್ ಇದ್ದಾರಲ್ವ ಅವ್ರ ಜೊತೆ ಹೋದೆ. ಅವ್ರ ಹತ್ರ ಮಾತಾಡಿ ನನ್ನ ಅಲ್ಲಿಂದ ಕರ್ಕೊಂಬಂದರು. ಸೊ ತಪ್ಪಿಲ್ಲ, ಅಲ್ಲಿ ಪೊಲೀಸರು ಅವರು ಡ್ಯೂಟಿ ಮಾಡ್ತಾಯಿದ್ರು, ಓಕೆ. ಬಟ್ ಅವರು ನಾನು ಹೇಳಿದ್ದು ಅರ್ಥ ಮಾಡ್ಕೊಳ್ಲಿಲ್ಲ, ಅದೇ ಬೇಜಾರಾಗಿದ್ದು. ಬಟ್ ಅವರು ಆರ್ಮಿಯವರು ಇದ್ರಿಂದ ಓಕೆ, ಎಲ್ಲ ಒಳ್ಳೆಯದಾಯಿತು. ಸೊ ಅಲ್ಲಿಂದ ಹೊರಗಡೆ ಬಂದುಬಿಟ್ಟೆ ನಾನು, ಇನ್ನೆಲ್ಲೂ ಮತ್ತೆ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೆ ಬಂದು ಈಗ ಇಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ, ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗಲಿಲ್ಲ, ಇದು ಆಗಿತ್ತು. ಈ ವಿಡಿಯೋ ನಿಮಗೆ ನಾನು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.